ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡತಿ ಕನಕ. ಇಂದು ನನ್ನ ಅಣ್ಣನ ಜನ್ಮದಿನ. ಅವನಿಗಾಗಿ ಒಂದು ಪುಟ್ಟ ಕವನದ ಮೂಲಕ ಶುಭಾಶಯವನ್ನು ತಿಳಿಸುವ ಪ್ರಯತ್ನ. ಏನೆಂದು ಬಣ್ಣಿಸಲಿ ನಿನ್ನ ಪ್ರೀತಿ ವಾತ್ಸಲ್ಯವನ್ನು, ಎಂದೂ ಬತ್ತದ ಚಿಲುಮೆ ನಿನ್ನ ಈ ಒಲುಮೆ. ಅಮ್ಮನಂತಹ ಅಕ್ಕರೆ ತೋರಿದೆ, ಅಪ್ಪನಂತಹ ಮಮತೆ ನೀಡಿದೆ, ಈ ಸೋದರತೆಯ ಬಂಧ ನನಗೆಲ್ಲ ನೀಡಿದೆ. ಇದೇನೋ ಅತಿಶಯೋಕ್ತಿಯಲ್ಲ, ಪರರ ಮೆಚ್ಚಿಸುವ ಮಾತೂ ಅಲ್ಲ. ನೀ ನನಗೆ ದೇವರು ನೀಡಿದ ಅಪರೂಪದ ಕೊಡುಗೆ. ನಿನ್ನ ಪ್ರೀತಿ ವಾತ್ಸಲ್ಯದ ಹೊರತು ಬೇರೇನೂ ಬೇಡ ಎನಗೆ. ಪ್ರತಿ ಜನ್ಮಕ್ಕೂ ನಾನೇ ನಿನ್ನ ಸೋದರಿ, ನಾವಾಗುವ ಎಲ್ಲರಿಗೂ ಮಾದರಿ. ಇಂದು ನಿನ್ನ ಜನ್ಮದಿನ ಸುದಿನ. ಆ ಭಗವಂತ ನಿನಗೆ ಆಯಸ್ಸು, ಆರೋಗ್ಯ, ನೆಮ್ಮದಿಯ ಜೀವನ ನೀಡಲೆಂದು ಆಶಿಸುತ್ತೇನೆ. Happy birthday, my dear.